ಬೆಂಗಳೂರು ಮೈಸೂರು ರಾಷ್ಟ್ರೀಯ ಹೆದ್ದಾರಿ 275ರಲ್ಲಿ ಬರುವ ಶ್ರೀರಂಗಪಟ್ಟಣ ಲೋಕಪಾವನಿ ನದಿ ಸೇತುವೆ ತಡೆಗೋಡೆಯ ಮೇಲೆ ಅಪಾರ ಪ್ರಮಾಣದ ಮರಗಳು ಬೆಳೀತಾ ಇದ್ದು, ಸೇತುವೆ ಅಸ್ತಿತ್ವಕ್ಕೆ ಆತಂಕ ಎದುರಾಗಿದೆ. ಸೇತುವೆಯ ಎಡಪಾರ್ಶ್ವದ ಕಡೆ ಗೋಡೆಯ ಮೇಲೆ ಆಲದ ಮರ, ಅರಳಿ ಮರ, ಗಸಗಸೆ ಮರ, ಇತರ ಮರಗಳು ಬೆಳೆಯುತ್ತಾ ಇದೆ. ಸೇತುವೆ ಪಿಲ್ಲರ್ಗಳ ಮೇಲೂ ಸಹ ಮರಗಳು ಬೆಳೆಯಲಾರಂಭಿಸಿದೆ. ಮರಗಳ ಬೇರುಗಳು ಸೇತುವೆಯ ತಡೆಗೋಡೆ ಮತ್ತು ಪಿಲ್ಲರ್ ದಾಟಿ ನದಿಯ ನೀರು ತಾಗುವಷ್ಟು ಇಳಿದು ಬಿದ್ದಿವೆ. ಹಲವು ಬೇರುಗಳು ಸೇತುವೆ ಕೆಳಗೆ ರಸ್ತೆಗೆ ಹಾಕಿರುವ ಸಿಮೆಂಟ್ ಮತ್ತು ಕಲ್ಲು ಚಪ್ಪಡಿಗಳ ಒಳಕ್ಕೂ ಹಬ್ಬುತ್ತಿದೆ. ಇದರಿಂದಾಗಿ ಸೇತುವೆ ಉದ್ದಕ್ಕೂ ಅಲ್ಲಲ್ಲಿ ಸಣ್ಣ ಪ್ರಮಾಣದ ಬಿರುಕುಗಳು ಕಾಣಿಸಿಕೊಂಡಿವೆ. ಸಣ್ಣ ಪ್ರಮಾಣದಲ್ಲಿ ಮಳೆ ಸುರಿದರೂ ಲೋಕಪಾವನಿ ನದಿ ಸೇತುವೆ ಮೇಲೆ ನೀರು ಮಡಗಟ್ಟಿ ನಿಲ್ತಾ ಇದೆ. ಸೇತುವೆ ತುಸು ತೆಗ್ಗಿನಲ್ಲಿದೆ. ರಸ್ತೆ ನೀರು ಸಲ್ಲಿಸುವ, ಹರಿದು ಹೋಗಲು ಸೂಕ್ತ ವ್ಯವಸ್ಥೆ ಇಲ್ಲದ ಕಾರಣ ಇಲ್ಲಿ ಮಂಡಿಯುದ್ದಕ್ಕೂ ನೀರು ನಿಲ್ತಾ ಇದೆ. ಲೋಕೋಪಯೋಗಿ ಇತರ ಇಲಾಖೆಗಳ ಇಂಜಿನಿಯರ್ಗಳು ಇದೇ ಮಾರ್ಗದಲ್ಲಿ ಹಾದು ಹೋದರೂ ದುಸ್ಥಿತಿಯಲ್ಲಿರುವಂತಹ ಸೇತುವೆಯತ್ತ ಗಮನ ಹರಿಸದೇ ಇರೋದು ಸಾರ್ವಜನಿಕರ ಟೀಕೆಗೆ ಗ್ರಾಸವಾಗಿದೆ.
ಇದು ಬೆಂಗಳೂರು ಮೈಸೂರು ಹೈವೇ. ಈ ಕಡೆ ಬನ್ನೂರು, ನರಸೀಪುರ, ಕಲ್ಕಾಡು, ಇನ್ನೂ ಅನೇಕ ಇರ್ತಕ್ಕಂಥ ಒಂದು ಹೈವೇ ರೋಡ್ ಇದು. ಇಲ್ಲಿ ಒಂದು ಸಿಗ್ನಲ್ ಇದೆ. ಇಲ್ಲಿ ಬೊಂಬೂರು ಈ ಶ್ರೀನಿವಾಸ್ ಅಗ್ರಹಾರ ಅಂತ ಒಂದು ಊರಿದೆ. ಶ್ರೀನಿವಾಸ್ ಅಗ್ರಹಾರದವರು ಪಾಪ ಈ ಲೋಕಪಾವನಿ ನೀರು ಪಾಸ್ ಆಗಬೇಕಾದ್ರೆ ಅವ್ರ ಜಮೀನುಗಳು ಮತ್ತು ಎಲ್ಲ ಅವ್ರಿಗೆ ತೊಂದರೆ ಆಗ್ತದೆ. ಆದರೆ ರಸ್ತೆ ಮಾಡಿದಂಥವ್ರು ಈ ಏನು ಮಾಡಿದ್ದಾರೆ ರಸ್ತೆ, ಈ ರಸ್ತೆ ಮಾಡಿದವ್ರು ನೋಡಿ, ಇಲ್ಲಿ ಅಲ್ಲಿಂದ ಬಂದಂಥ ನೀರು ಈ ಕೊಳ್ಳಿಗೆ ಹೋಗುತ್ತೆ. ಇದು ಸೇತುವೆ ಶಿಥಿಲ ಆಗಿದೆ, ಹಳ್ಳಿ ಮರ ಬೆಳ್ಕೊಂಡಿದೆ. ಇನ್ನೇನು ಹತ್ರದಲ್ಲೇ ಇದು ಸೇತುವೆ ಬಿದ್ದೋಗಂಥ ಸಂದರ್ಭ ಬಂದಿದೆ. ಯಾಕೆ ಜಿಲ್ಲಾಡಳಿತ ಇದ್ರ ಬಗ್ಗೆ ಕ್ರಮ ತಗೊಂಡಿಲ್ಲ? ಈ ಹೈವೇ ರೋಡ್ ಅವರು NH road ಆಯಿತು ಅಂತೇಳಿ, ಆದರೂ ಅಲ್ಲಿ ಟ್ಯಾಕ್ಸ್ ಕಟ್ಟಬೇಕು ಅಂತೇಳಿ ಹಲವಾರು ವೆಹಿಕಲ್ಗಳು, ಕಾರ್ಗಳೆಲ್ಲ ಇಲ್ಲೇ ಬರ್ತಾ ಇದ್ದಾವೆ. ಇಲ್ಲೇ ಬಂದು ಇಲ್ಲೇ ಹೋಗ್ತವೆ. ಹಳ್ಳಿಗೆ ಹೋಗಿ ಗಾಡಿ ಬೀಳ್ತದೆ. ಈ ಕಡೆ ಬಂದರೆ ಇಲ್ಲಿ ನೋಡಿ ಅರ್ಧಂಬರ್ಧ ಕೆಲಸ ಆಗಿದೆ. ಇದ್ರ ಬಗ್ಗೆ ಮಾತಾಡಿದ್ರೆ ಅವ್ರಿಗೆ ಕನ್ನಡ ಬರಲ್ಲ. ಏನಾರ ಹೇಳಕ್ ಹೋದ್ರೆ ಸ್ಥಳೀಯ ಹಲವಾರು ಜನಪ್ರತಿನಿಧಿಗಳು ಇದ್ರ ಬಗ್ಗೆ ಗಮನ ತಗೊಳ್ಳಿ ಅಂತ ಹೇಳಿದ್ರೆ ಏನೋ ಮಾಡ್ತಾರಪ್ಪ ಹೇಳಿದೀನಿ ಅಂತ ಹೇಳಿ ಅದನ್ನು ಅವರು ಕೈ ತೊಳ್ಕೊತಾ ಇದ್ದಾರೆ. ನಾಳೆ ಏನಾದರೂ ಈ ಸೇತುವೆ ಬಿದ್ದೋಗ್ಬಿಟ್ರೆ ಸರ್, ಯಾರು ಓಡಾಡೋದು ಈ ಕಡೆಯಿಂದ? ತೊಂದರೆ ಆದರೆ ಅನಾಹುತ ಯಾರು? ಬಸ್ಸು, ಲಾರಿನೋ, ಇನ್ನೊಂದು ಮತ್ತೊಂದು ಬಿದ್ದೋಯ್ತು ಅಂದ್ಕೊಳ್ಳಿ, ಇದಕ್ಕೆ ಯಾರು ಜವಾಬ್ದಾರರು?